ಸಾಮಾನ್ಯವಾಗಿ ಗೋವುಗಳು ಅನಾರೋಗ್ಯದಿಂದ ಮೃತಪಟ್ಟರೆ ಅಂತಹ ಗೋವುಗಳನ್ನು ಕಾಡಿನಂಚಿನ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಿ ಶವ ಸಂಸ್ಕಾರ ಮಾಡ್ತಾರೆ ಅಥವಾ ಸ್ಥಳೀಯ ಪಟ್ಟಣ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಗೆ ಹೇಳಿ ಅವರಿಗೆ ಮೃತದೇಹವನ್ನು ಹಸ್ತಾಂತರ ಮಾಡ್ತಾರೆ. ಆದರೆ ಇಲ್ಲೊಂದು ಬಡಾವಣೆಯ ಯುವಕರು ಅನಾರೋಗ್ಯದಿಂದ ಬಳಲಿ ಮೃತಪಟ್ಟ ಗೋವಿನ ಮೃತದೇಹವನ್ನು ಹಿಂದೂಗಳ ಸಂಪ್ರದಾಯದಂತೆ ಹೂಗಳನ್ನು ಇಟ್ಟು ಪೂಜೆಯನ್ನ ಮಾಡಿ ಅಂತ್ಯಕ್ರಿಯೆ ಮಾಡಿ ಸಾರ್ವಜನಿಕ ವಲಯದಲ್ಲಿ ಪ್ರಶಂಸೆಗೆ ಒಳಗಾಗಿದ್ದಾರೆ. ಈ ಘಟನೆ ನಡೆದಿದ್ದು ಮಂಜಿನ ನಗರಿ ಮಡಿಕೇರಿಯ ಪುಟಾಣಿ ನಗರದಲ್ಲಿ. ಕಳೆದ 3-4 ದಿನಗಳಿಂದ ಬಡಾವಣೆಯ ಶ್ರೀ ದುರ್ಗಾ ಪರಮೇಶ್ವರಿ ದೇವಾಲಯ ಸಮೀಪದಲ್ಲಿ ಯಾರೋ ಸಾಕಿದ ಹಸುವೊಂದು ನರಳುತ್ತಿದ್ದುದನ್ನ ಕಂಡ ಸಾಮಾಜಿಕ ಜಾಲತಾಣದಲ್ಲಿ ಹಸುವಿನ ಮಾಲೀಕರು ಯಾರಾದರೂ ಇದ್ರೆ ಈ ಹಸುವನ್ನು ತೆಗೆದುಕೊಂಡು ಹೋಗಿ, ಅನಾರೋಗ್ಯದಿಂದ ಬಳಲುತ್ತಿದೆ ಎಂದು ಮನವಿ ಮಾಡಿದರು. ಆದರೆ ಯಾರೂ ಅದಕ್ಕೆ ಸ್ಪಂದಿಸದ ಹಿನ್ನೆಲೆ ಪಶುಸಂಗೋಪನಾ ಇಲಾಖೆಯ ವೈದ್ಯರನ್ನ ಸಂಪರ್ಕ ಮಾಡಿದರು. ಯಾವುದೇ ವೈದ್ಯರು ಸ್ಥಳಕ್ಕೆ ಬಂದು ಚಿಕಿತ್ಸೆ ಕೊಡಲು ಮನಸ್ಸು ಮಾಡಲೇ ಇಲ್ಲ. ಆದರೂ ಕೆಲ ಯುವಕರು ಆಹಾರ ಗಂಜಿಯನ್ನ ನೀಡಿ ಆರೈಕೆ ಮಾಡಲು ಮುಂದಾಗಿದ್ದಾರೆ. ಆದರೆ ಹಸು ಮಾತ್ರ ಅನಾರೋಗ್ಯ ಹೆಚ್ಚಾಗಿ ಮೃತಪಟ್ಟಿದೆ. ಈ ಹಿನ್ನೆಲೆ ಪುಟಾಣಿ ನಗರ ಯುವಕರು ಹಸು ಮೃತಪಟ್ಟ ಹಿನ್ನೆಲೆ ಬಡಾವಣೆಯ ಮಹಿಳೆಯರನ್ನ ಕರೆಸಿ ಪೂಜೆ, ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಿ ಹಿಂದೂ ಸಂಪ್ರದಾಯದಂತೆ ನಗರಸಭೆಯ ಸಿಬ್ಬಂದಿಗಳೊಂದಿಗೆ ಅಂತ್ಯಕ್ರಿಯೆ ನೆರವೇರಿಸಿದ್ದಾರೆ.